ಸ್ನೇಹಿತರೆ, ನಾನು ಶ್ರೀಮತಿ ವಿಜಯಲಕ್ಷ್ಮಿ, ಮಾಹಿತಿ ಅಧಿಕಾರಿ, N F B Karnataka. N F ಬಿಯ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಗೌತಮ್ ಅಗರ್ವಾಲರು ವಿಕಲಚೇತನರ ಹಕ್ಕುಗಳಿಗಾಗಿ ಬೆಂಗಳೂರಿನಲ್ಲಿ ನಡೆಸಲಾಗುವ ಶಾಂತಿಯುತ ಪ್ರತಿಭಟನೆಗೆ ಸಹಕಾರವನ್ನು ಕೋರುವುದಕ್ಕಾಗಿ ಈ ಸಂದೇಶವನ್ನು ನಿಮಗೆ ತಲುಪಿಸುತ್ತಿದ್ದಾರೆ. ಅವರ ಸಂದೇಶ ಈ ರೀತಿ ಇದೆ. ಎಲ್ಲ ಆತ್ಮೀಯ ಸದಸ್ಯರೇ, ನಿಮಗೆಲ್ಲರಿಗೂ ಈಗಾಗಲೇ ತಿಳಿಸಿರುವಂತೆ ಮೊನ್ನೆ ಅಂದರೆ ಹತ್ತೊಂಬತ್ತನೇ ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ವಿಧಾನಸೌಧಕ್ಕೆ ಭೇಟಿ ನೀಡಿದಾಗ ಕಳೆದ ವಾರ ವಿಕಲಚೇತನರ ಸಬಲೀಕರಣದ ಪ್ರಮುಖ ಯೋಜನೆಗಳಿಗೆ ಬಜೆಟ್ ಕಡಿತಗೊಳಿಸಿರುವುದು ನ್ಯಾಯಸಮ್ಮತವಲ್ಲದ ಕಾರಣ ಮತ್ತೊಮ್ಮೆ ನಿರ್ಧಾರವನ್ನು ಪರಿಶೀಲಿಸುವಂತೆ ಮನವಿ ಮಾಡಿ ವಿವಿಧ ಅಧಿಕಾರಿಗಳಿಗೆ ನೀಡಿದ ಪ್ರಾತಿನಿಧ್ಯದ ಪ್ರಗತಿಯ ಬಗ್ಗೆ ವಿಚಾರಿಸಿದಾಗ ಯಾವ ಅಧಿಕಾರಿಯೂ ನಮ್ಮ ಮನವಿಯನ್ನು ಗಂಭೀರವಾಗಿ ಪರಿಗಣಿಸಿಲ್ಲ ಎನ್ನುವುದು ನಮಗೆ ಸ್ಪಷ್ಟವಾಯಿತು. ಆದ ಕಾರಣ ನಮ್ಮ ಮನವಿಗೆ ಸ್ಪಂದಿಸದ ರಾಜ್ಯ ಸರ್ಕಾರವು ತನ್ನ ನಿರ್ಧಾರವನ್ನು ಪರಿಷ್ಕರಿಸುವಂತೆ ಒತ್ತಾಯಿಸಲು ನಾವು ಮುಂದಿನ ಕ್ರಮದ ಬಗ್ಗೆ ಯೋಚಿಸದೆ ಬೇರೆ ಆಯ್ಕೆ ಇಲ್ಲ. ಈ ಹಿನ್ನೆಲೆಯಲ್ಲಿ ನಿಮ್ಮ ಫೆಡರೇಷನ್ ಎರಡನೇ ಡಿಸೆಂಬರ್ನಿಂದ ಬೆಂಗಳೂರಿನಲ್ಲಿ ಶಾಂತಿಯುತ ಪ್ರತಿಭಟನೆ ನಡೆಸಲು ನಿರ್ಧರಿಸಿದೆ. ನಮ್ಮ ವಿಕಲಚೇತನರಿಗೆ ಆಗಿರುವ ಅನ್ಯಾಯವನ್ನು ಖಂಡಿಸುವ ಸಲುವಾಗಿ ಆಯೋಜಿಸಿರುವ ಈ ಆಂದೋಲನದಲ್ಲಿ ಸಕ್ರಿಯರಾಗಿ ಭಾಗವಹಿಸುವಂತೆ ಎಲ್ಲ ವಿಕಲಚೇತನರು ಹಾಗೂ ವಿಕಲಚೇತನರ ಒಳಿತಿಗಾಗಿ ಕಾರ್ಯನಿರ್ವಹಿಸುತ್ತಿರುವ ಎಲ್ಲ ಸಂಘ ಸಂಸ್ಥೆಗಳಿಗೂ ಈ ಮೂಲಕ ಮನವಿ ಮಾಡುತ್ತೇವೆ. ವಿಕಲಚೇತನರ ಸಬಲೀಕರಣಕ್ಕಾಗಿ ಅನುಷ್ಠಾನಗೊಂಡ ಪ್ರಮುಖ ಏಳು ಯೋಜನೆಗಳಿಗೆ ನೀಡಲಾಗುವ ಬಜೆಟ್ ಶೇಕಡ ಎಂಬತ್ತರಷ್ಟು ಕಡಿತಗೊಳಿಸಿರುವ ರಾಜ್ಯ ಸರ್ಕಾರದ ಕ್ರಮವನ್ನು ವಿರೋಧಿಸಲು ಫೆಡರೇಷನ್ ನಿಗದಿತ ಸಾರ್ವಜನಿಕ ಸ್ಥಳದಲ್ಲಿ ಧರಣಿ, ಮೆರವಣಿಗೆ ಹಾಗೂ ರಾಜ್ಯ ಸರ್ಕಾರದಿಂದ ನಡೆಸುವ ವಿಶ್ವ ಅಂಗವಿಕಲರ ದಿನಾಚರಣೆ ಕಾರ್ಯಕ್ರಮ ನಡೆಯುವ ಸ್ಥಳದ ಹೊರಗೆ ಶಾಂತಿಯುತ ಪ್ರತಿಭಟನೆಯನ್ನು ನಡೆಸಲು ತೀರ್ಮಾನಿಸಿದೆ. ನಾವು ಪೊಲೀಸ್ ಇಲಾಖೆಯ ಅನುಮತಿ ಪಡೆದ ನಂತರ ಪ್ರತಿಭಟನೆಯ ಸ್ಥಳದ ಬಗ್ಗೆ ತಮಗೆಲ್ಲರಿಗೂ ಮಾಹಿತಿ ನೀಡುತ್ತೇವೆ. ಪ್ರತಿಭಟನೆಯ ಪ್ರಮುಖ ಬೇಡಿಕೆಗಳು: ಒಂದು, ಬಜೆಟ್ ಹಂಚಿಕೆಯ ಪರಿಷ್ಕರಣೆ. ವಿಕಲಚೇತನರ ಪ್ರಯೋಜನಕ್ಕಾಗಿ ಇರುವಂತಹ ಆರು ಪ್ರಮುಖ ಯೋಜನೆಗಳಿಗೆ ಹಿಂದಿನ ವರ್ಷ ಬಿಡುಗಡೆ ಮಾಡಲಾದ ಬಜೆಟ್ ಐವತ್ನಾಲ್ಕು ಕೋಟಿಯನ್ನೇ ಈ ವರ್ಷಕ್ಕೂ ನೀಡುವಂತೆ ಕ್ರಮ ಕೈಗೊಳ್ಳುವುದು. ಎರಡು, ಮಾಸಿಕ ಪಿಂಚಣಿಯಲ್ಲಿ ಹೆಚ್ಚಳ. ಕಡಿಮೆ ಆದಾಯವಿರುವ ವಿಕಲಚೇತನರಿಗೆ ನೀಡಲಾಗುವ ಮಾಸಿಕ ಪಿಂಚಣಿಯನ್ನು ಒಂದು ಸಾವಿರದ ನಾನ್ನೂರರಿಂದ ಮೂರು ಸಾವಿರ ರುಗಳಿಗೆ ಹೆಚ್ಚಿಸುವುದು. ಮೂರು, ವಿಕಲಚೇತನ ವಿದ್ಯಾರ್ಥಿಗಳಿಗೆ ನೀಡಲಾಗುತ್ತಿರುವ ವಿದ್ಯಾರ್ಥಿ ವೇತನ, ಪ್ರತಿಭಾ ಪುರಸ್ಕಾರ ಹಾಗೂ ವಿಕಲಚೇತನ ದಂಪತಿಗಳಿಗೆ ನೀಡಲಾಗುವ ವಿವಾಹ ಪ್ರೋತ್ಸಾಹಧನದ ಮೊತ್ತವನ್ನು ಹೆಚ್ಚಿಸುವುದು. ನಾಲ್ಕು, ಬಡ್ತಿಯಲ್ಲಿ ಮೀಸಲಾತಿ ನೀಡುವಂತೆ ಪರಿಣಾಮಕಾರಿ ಕ್ರಮ.
ಸರ್ವೋಚ್ಚ ನ್ಯಾಯಾಲಯದ ನಿರ್ದೇಶನಗಳು ಹಾಗೂ ಕೇಂದ್ರ ಸರ್ಕಾರದ ಯೋಜನೆಗಳಿಗೆ ಅನುಗುಣವಾಗಿ ವಿಕಲಚೇತನ ನೌಕರರಿಗೆ ಬಡ್ತಿಯಲ್ಲಿ ಮೀಸಲಾತಿಯನ್ನು ನೀಡುವುದು. ಐದು, ವಿಶೇಷ ಸಾಂದರ್ಭಿಕ ರಜೆ. ಕೇಂದ್ರ ಸರ್ಕಾರ ಹಾಗೂ ವಿವಿಧ ಇತರ ರಾಜ್ಯ ಸರ್ಕಾರಗಳ ನೀತಿಗಳ ಪ್ರಕಾರ ವಿಕಲಚೇತನ ಸರ್ಕಾರಿ ನೌಕರರಿಗೆ ಪ್ರತಿ ಕ್ಯಾಲೆಂಡರ್ ವರ್ಷಕ್ಕೆ ಹತ್ತು ವಿಶೇಷ ಸಾಂದರ್ಭಿಕ ರಜೆಗಳನ್ನು ನೀಡುವುದು. ಆರು, ಪ್ರಯಾಣ ಭತ್ಯೆ. ಏಳನೇ ವೇತನ ಆಯೋಗವು ಶಿಫಾರಸು ಮಾಡಿರುವಂತೆ ದೃಷ್ಟಿವಿಕಲಚೇತನರು ಅಥವಾ ಆರ್ಥೋಪೆಡಿಕ್ ಸಮಸ್ಯೆಯುಳ್ಳ ರಾಜ್ಯ ಸರ್ಕಾರಿ ನೌಕರರಿಗೆ ಪ್ರಯಾಣ ಭತ್ಯೆಯ ಮೊತ್ತವನ್ನು ಪರಿಷ್ಕರಿಸುವುದು. ಏಳು, ಅನುದಾನ ಯೋಜನೆಯನ್ನು ಪರಿಶೀಲಿಸುವುದು ಹಾಗೂ ವಿಸ್ತರಿಸುವುದು. ವಿಕಲಚೇತನರ ಹಕ್ಕು ಅಧಿನಿಯಮ ಎರಡು ಸಾವಿರದ ಹದಿನಾರು ಸೆಕ್ಷನ್ ಐವತ್ತೈದರ ಪ್ರಕಾರ ಸುಮಾರು ನಲವತ್ತೆರಡು ವರ್ಷಗಳಷ್ಟು ಹಳೆಯ ಅನುದಾನ ಯೋಜನೆಯನ್ನು ಪರಿಷ್ಕರಿಸುವುದು ಹಾಗೂ ವಿಕಲಚೇತನರಿಗೆ ನೀಡಲಾಗುತ್ತಿರುವ ಸೇವೆಗಳನ್ನು ಸಹ ವಿಸ್ತರಿಸುವುದು. ಎಂಟು, ತಡೆರಹಿತ ಹಾಗೂ ಅನುಕೂಲಕರ ವಾತಾವರಣದ ನಿರ್ಮಾಣ. ವಿಕಲಚೇತನರ ಹಕ್ಕುಗಳ ಕಾಯ್ದೆ ಎರಡು ಸಾವಿರದ ಹದಿನಾರು ಸೆಕ್ಷನ್ ನಲವತ್ತೊಂದರಿಂದ ನಲವತ್ತಾರರ ಅಡಿಯಲ್ಲಿ ವಿಕಲಚೇತನರಿಗೆ ತಡೆರಹಿತ ಅನುಕೂಲಕರ ವಾತಾವರಣವನ್ನು ನಿರ್ಮಾಣ ಮಾಡಲು ಅಗತ್ಯವಾದ ಕ್ರಿಯಾ ಯೋಜನೆಯನ್ನು ಅಭಿವೃದ್ಧಿಪಡಿಸಲು ನಿಧಿಯನ್ನು ಒದಗಿಸುವುದು. ಒಂಬತ್ತು, ಹಿಂಸಾಚಾರದಿಂದ ರಕ್ಷಣೆ. ವಿಕಲಚೇತನ ಹಕ್ಕು ಕಾಯ್ದೆ ಸೆಕ್ಷನ್ ಆರು ಹಾಗೂ ಏಳರಲ್ಲಿ ಉಲ್ಲೇಖಿಸಿರುವಂತೆ ಎಲ್ಲ ರೀತಿಯ ಹಿಂಸೆ ಮತ್ತು ಅಪರಾಧಗಳಿಂದ ವಿಕಲಚೇತನರನ್ನು ರಕ್ಷಿಸಲು ಸೂಕ್ತವಾದ ಮೂಲ ಸೌಕರ್ಯದೊಂದಿಗೆ ಕ್ರಿಯಾ ಯೋಜನೆಯನ್ನು ರಚಿಸಿ ಕಾರ್ಯಗತಗೊಳಿಸುವುದು. ಹತ್ತು, ನೈಸರ್ಗಿಕ ವಿಪತ್ತುಗಳಿಂದ ರಕ್ಷಣೆ. ನೈಸರ್ಗಿಕ ಅಥವಾ ಮಾನವ ನಿರ್ಮಿತ ವಿಪತ್ತುಗಳ ಸಂದರ್ಭಗಳಲ್ಲಿ ವಿಕಲಚೇತನರನ್ನು ಅಗತ್ಯ ಮೂಲ ಸೌಕರ್ಯಗಳನ್ನು ನೀಡುವ ಮೂಲಕ ರಕ್ಷಿಸಲು ಪರಿಣಾಮಕಾರಿ ಕ್ರಿಯಾ ಯೋಜನೆಯನ್ನು ರಚಿಸುವುದು. ಈ ಮೇಲೆ ತಿಳಿಸಲಾಗಿರುವ ಎಲ್ಲ ತುರ್ತು ಸಮಸ್ಯೆಗಳ ಮೇಲೆ ಬೆಳಕು ಚೆಲ್ಲುತ್ತಾ ಪ್ರಸ್ತಾವಿತ ಶೇಕಡ ಎಂಬತ್ತರಷ್ಟು ಬಜೆಟ್ ಕಡಿತದಿಂದ ಆಗುವ ದೀರ್ಘಾವಧಿಯ ಪರಿಣಾಮಗಳ ಕುರಿತು ಆಳವಾಗಿ ಯೋಚಿಸುವಂತೆ ಎಲ್ಲ ವಿಕಲಚೇತನ ಸಹೋದರ ಸಹೋದರಿಯರು ಹಾಗೆಯೇ ಅವರನ್ನು ಪ್ರತಿನಿಧಿಸುವ ಸಂಸ್ಥೆಗಳಿಗೆ ಈ ಮೂಲಕ ಮನವಿ ಮಾಡುತ್ತೇನೆ. ಈ ಸಮಸ್ಯೆಗಳನ್ನು ಅತ್ಯಂತ ಸೂಕ್ಷ್ಮವಾಗಿ ಅವಲೋಕಿಸಿ ಯಾವ ರೀತಿ ನಿರ್ಣಯಗಳನ್ನು ಕೈಗೊಳ್ಳುವಿರಿ ಹಾಗೂ ನಾವು ನಡೆಸುತ್ತಿರುವ ಪ್ರತಿಭಟನೆಗೆ ತಾವುಗಳು ಹೇಗೆ ಬೆಂಬಲ ಹಾಗೂ ಸಹಕಾರ ನೀಡುತ್ತೀರಿ ಎಂಬುದನ್ನು ನಾವು ತಿಳಿಯಲು ಬಯಸುತ್ತೇವೆ. ವಿಕಲಚೇತನರ ಸಬಲೀಕರಣ, ಸಮಾನತೆ ಹಾಗೂ ನ್ಯಾಯವನ್ನು ಒದಗಿಸಲು ಕರ್ನಾಟಕದಲ್ಲಿರುವ ಎಲ್ಲ ವಿಕಲಚೇತನರು, ಅವರ ಕುಟುಂಬ ವರ್ಗದವರು ಹಾಗೂ ಎಲ್ಲ ಸಂಘ ಸಂಸ್ಥೆಗಳು ಒಗ್ಗೂಡಬೇಕೆಂದು N F B Karnataka ತಮ್ಮೆಲ್ಲರಲ್ಲಿ ಮನವಿ ಮಾಡುತ್ತದೆ. ನಾವೆಲ್ಲರೂ ನ್ಯಾಯಕ್ಕಾಗಿ ಒಗ್ಗಟ್ಟಿನಿಂದ ಹೋರಾಣ ಹೋರಾಡೋಣ. ಎಲ್ಲರಿಗೂ ಧನ್ಯವಾದಗಳು.